ಬಂದೆ ಬಾಡಿ ಬಿಲ್ಡ್ ಹತ್ರ ನಮ್ಮಲ್ಲಿ ಜೆ ಪಿ ಭಯ ಯಜಮಾನ್ ಯಾಕ ಯಾವಾಗ ತಿರುಪತಿಲಿ ಬೋರ್ಡ್ ಹೊಡ್ಸಿತ್ತು, ತಿರ್ಗಾ ಇದರಲ್ಲಿ ಬೋರ್ಡ್ ಹೊಡ್ಸ್ಕೊಂಡಿರೋದು ಧರ್ಮಸ್ಥಳದಲ್ಲಿ ಒಬ್ಬರೇ ಹೋಗ್ಬಿಟ್ಟು ಬೋರ್ಡ್ ಹೊಡ್ಸ್ಕೊಂಡ್ ಬಂದಿರೋದು. ಇವತ್ತು ಶುಭ ಶುಕ್ರವಾರ, ಬೆಳಿಗ್ಗೆ ಬೆಳಿಗ್ಗೆನೆ ಪೂಜೆ ಮಾಡಿಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಬಂದೆ. ಕಡ್ಡಿ ಹಚ್ಚಿ
ಮುಚ್ಚಳ ಎಲ್ಲಿ ಬಿಸಾಕ್ದೆ?
ನಮ್ಮ ಮನೇಲಿ ಬಿಸಿ ಬಿಸಿ ಚಪಾತಿ ಮಾಡಿಕೊಟ್ರು. ಚಪಾತಿ ಇದ್ಯಾವುದೋ ಕಾಳುಗೊಜ್ಜು ಚೆನ್ನಾಗಿ ಮಾಡಿದರು, ತಿನ್ಕೊಂಡಿದ್ದಾಯಿತು. ಇವಾಗ ನಮ್ಮ ಕೆಲಸ ಏನಪ್ಪ ಅಂತಂದರೆ, ಹೋಯ್ತಾ ಹೋಯ್ತಾ ಹೇಳ್ತೀನಿ ನಿಮ್ಗೆ ಹಂಗೆ. ಇದು ಮಾ ಕೊಡು ಗಾಡಿಗೆ.
ಒಣಗಾಕ್ ಫಸ್ಟ್ ನೀನು ಎತ್ಕೊಂಡಿರುತ್ತ ಹೊತ್ಕೊಂಡಿರುತ್ತ ನೋಡ್ದ ಏನ್ ಕೊಬ್ಬು ನಿನ್ಗೆ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಜಗಳವೇ. ನಮ್ಮದು ಇವತ್ತಿನ ಕೆ ಕೆಲಸ ಏನಪ್ಪ ಅಂತಂದರೆ, ಇವಾಗ ನಾವು ಒಂದು ಕಡೆ ಏನೋ ನಮ್ಮ ಗಾಡಿದು ಏನೋ ಒಂದು ಕೆಲಸ ಮಾಡಿಸ್ತಿದ್ದೀನಿ. ಎಲ್ಲ ಫ್ರೆಶ್ಶಾಗಿ ರೀಪೇಂಟ್ ಎಲ್ಲ ಮಾಡಿಸಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ ಗಾಡಿ. ಹಂಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ, ನಿಮಗೆ ತೋರಿಸ್ತೀನಿ ಎಲ್ಲಿ ಗಾಡಿ ಬಿಟ್ಟಿದ್ದೀವಿ ಏನು ಎತ್ತ ಅನ್ನೋದನ್ನು ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ. ನಮ್ಮ ಮನೆ ಹತ್ರ ಇಂದ ಹಿಡಿದು ಕರೆಕ್ಟಾಗಿ ಗ್ಯಾರೇಜ್ಗೆ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ, ಐದರಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ದೂರ. ಹತ್ರನೇ ಇದೆ ಗ್ಯಾರೇಜು. ನಮ್ಮ ಮನೆಯಿಂದ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ. ಅದರಿಂದ ಸ್ವಲ್ಪ ಹತ್ರ ಮನೆಗೂ ಇಲ್ಲಿಗೂ ಓಡಾಡೋದಕ್ಕೆ. ದೂರ ಆಗಿದ್ದಿದ್ರೆ ಹೋಗೋಕ್ಕೆ ಒನ್ ಅವರ್ ಆಗೋದು, ಬರೋಕ್ಕೆ ಒನ್ ಅವರ್ ಆಗೋದು. ಕರೆಕ್ಟಾಗಿ ಇಲ್ಲಿಂದ ನಮ್ಮ ಮನೆ ತವಿಂದ ಹೋಗ್ತೀವಿ ಅಂದರೆ ಏನೋ ಒಂದು ಹತ್ತು ನಿಮಿಷ ಆಗುತ್ತೆ ಅಷ್ಟೇ. ಬನ್ನೇರುಘಟ್ಟ ರೋಡು ಬ್ಯಾಕ್ ಸೈಡ್ ಇರೋದು, ಹುಳಿಮಾವು ಹತ್ತತ್ರ ಹೋಗ್ತಾ ಇದ್ದೀನಿ ಇವಾಗ ಅಲ್ಲಿಗೆ. ಯಜಮಾನ್ ಆಲ್ರೆಡಿ ಹೋಗಿದ್ದೀನಿ ಅಂತಂದರು, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇವಾಗ ಏನೇನು ಕೆಲಸ ಆಗಿದೆ ಅನ್ನೋದನ್ನ ನೋಡೋಣ ಅಲ್ಲಿ ಹೋದ್ಮೇಲೆ. ನಾನಿದ್ದಾಗ ಮೂರು ದಿವಸದಿಂದ ಸುಮಾರು ಕೆಲಸ ಆಗಿತ್ತು. ನಾನು ಯಾಕೆಂದರೆ ವ್ಲಾಗ್ ಬೇರೆ ಮಾಡ್ತಿರ್ಲಿಲ್ವಲ್ಲ, ಹಂಗಾಗಿ ಏನೂ ಮಾಡಿರಲಿಲ್ಲ, ವಿಡಿಯೋ ಗಿಡಿಯೋ ಏನೂ ಮಾಡಿರಲಿಲ್ಲ. ಇವಾಗ ಅಲ್ಲೇ ಹೋಗಿ ನೋಡೋಣ ಏನೇನಾಗಿದೆ, ಏನೇನು ಮಾಡಿಸ್ತಾ ಇದೀನಿ ಅನ್ನೋದನ್ನೆಲ್ಲ ತೋರಿಸ್ತೀನಿ. ಇವಾಗ ರೆಡಿ ಮಾಡಕ್ಕೆ ಬಿಟ್ಟಿರೋದು ನಾವು ಯಾವ ಗಾಡಿ ಅಂತ ಅಲ್ಲೇ ತೋರಿಸ್ತೀನಿ ಹೋಗಿ ನಿಮಗೆ.
ಸದ್ಯಕ್ಕೆ ಟಿ ಟಿ ಎಲ್ಲ ಡ್ಯೂಟಿಗೆ ಹೋಗಿದ್ದಾವೆ. ನೋಡೋಣ ಯಾವ ಗಾಡಿ ಅಂತ ಕಂಡುಹಿಡೀರಿ ನೋಡೋಣ. ಯಾವ್ದಾರ ಗೊತ್ತಿದ್ರೆ ಗೊತ್ತಿರೋರಿದ್ರೆ ಕಮೆಂಟ್ ಮಾಡಿ, ಯಾವ ಗಾಡಿ ಬಿಟ್ಟಿರ್ಬೋದು ರೆಡಿ ಮಾಡೋದಕ್ಕೆ ಅನ್ನೋದನ್ನ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇನ್ನೇನು ಸುಮಾರು ದಿನ ಆಯ್ತು ನಾನು ವ್ಲಾಗ್ ಮಾಡಿ, ಅವತ್ತಿಂದ ಮಾಡಿರಲ್ಲ. ಒಂದಿನ ಮಾಡ್ತೀನಿ, ಒಂದಿನ ಸುಮ್ಮನಾಗ್ಬಿಡ್ತಾ ಇದೀನಿ. ನೋಡೋಣ, ಈಗ ಹೆಂಗೂ ಗಾಡಿಗೆ ಹೋಗ್ಬೇಕಲ್ಲ, ಹಂಗಾಗಿ ರೆಗ್ಯುಲರಾಗಿ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ರೆಗ್ಯುಲರ್ ಅಷ್ಟು ವಿಡಿಯೋ ಮಾಡ್ತಾ ಇರ್ತೀನಿ. ಯಾವುದಾದ್ರೂ ನಾ ಎಲ್ಲೆಲ್ಲಿ ಹೋಗ್ತೀನಿ, ಎಲ್ಲೆಲ್ಲಿ ಬರ್ತೀನಿ, ಯಾವ ಟ್ರಿಪ್ಪು ಪ್ಲೇಸು ಯಾವುದೇ ಥರ ಹೋಗಿ ಬಂದು ಹೋದ್ರೆ ಅನ್ನೋದನ್ನೆಲ್ಲ ಒಂದೊಂದು ವ್ಲಾಗ್ ಮಾಡ್ತಾ ಇರ್ತೀನಿ. ನೋಡೋಣ, ಮಧ್ಯ ಮಧ್ಯದ ಯಾವ್ದಾರ ನಿಮ್ಗೆ ಏನಾನ ಗೊತ್ತಿರೋದು ಏನಾನ ಈ ಥರ ವ್ಲಾಗ್ ಮಾಡಿ ಅನ್ನೋದಿದ್ರೆ ನಂಗೆ ಹೇಳಿ, ಆ ಥರದ್ದು ಮಾಡ್ತೀನಿ. ಯಾವ ಟ್ರಿಪ್ದು ಹೋಗ್ಬೇಕು, ಯಾವ ಟ್ರಿಪ್ದು ಹೋದ್ರೆ ಮಾಡಬೇಕು ಅನ್ನೋದನ್ನೆಲ್ಲ ಪ್ರತಿಯೊಂದನ್ನು ಮಾಡ್ತೀನಿ. ನೋಡೋಣ, ಇನ್ನೇನು ಹತ್ತತ್ರ ಇದ್ದೀವಿ, ಬಾಡಿ ಬಿಲ್ಡ್ ಹತ್ತತ್ರ ಅಲ್ಲಿ ಹೋಗ್ತಾ ಇದ್ದೀನಿ. ನಮ್ಮ ಹುಡುಗರು ಬೇರೆ ಇವತ್ತು ಎಲ್ಲರೂ ಡ್ಯೂಟಿಗೆ ಹೊರ್ಟೋಗವ್ರೆ, ಹಂಗಾಗಿ ಯಾರೂ ಇಲ್ಲ, ಒಬ್ಬನೇ ಹೋಗ್ತಾ ಇದ್ದೀನಿ. ಇಲ್ಲಿ ಯಜಮಾನ್ ಬಂದೀನಿ ಅಂತಂದ್ರು. ನಮ್ಮ ವಿನೋದ್ ಅವರು ತಿರುಪತಿಗೆ ಹೋಗ್ಬಿಟ್ಟಿದ್ದಾರೆ. ಸದ್ಯಕ್ಕೆ ಒಬ್ಬನೇ ಇಲ್ಲಿಂದ ಹೋಗ್ತಾ ಇರೋದು. ನಮ್ಮ ಬಸ್ ಡ್ರೈವರ್ ರವಿನೂ ಊರಿಗೆ ಅಂತ ಹೋದ. ನಾನು ಯಾವ್ದಾರು ಕೆಲಸ ಹೇಳಿದ್ರೆ ಸಾಕು, ಆಟೋಮೆಟಿಕ್ ಊರಿಗೆ ಹೋಗ್ಬೇಕು ಅಂತ ಕತೆ ಹೇಳ್ತಾನೆ ಮಾತ್ರ. ಪಂಪಿಚ್ ಪಂಪ್ ರೆಡಿ ಮಾಡಿಸ್ಬೇಕಣ ಅಂತ ಅಂದ್ಬಿಟ್ಟು ಹೇಳಿದ್ದೆ. ನೋಡಿದ್ರೆ ಹಂಗಾಗಿ ಈ ಗಾಡೀಲಿ ನೋಡ್ರಿ ನಂಬರ್ ಪ್ಲೇಟ್ ಇಲ್ಲ, ಜನ ನೋಡ್ರಿ ಈ ರೇಂಜಿಗೆ ತುಂಬಾನೇ. ಒಂದ್ ನಂಬರ್ ಪ್ಲೇಟ್ ಇಲ್ಲ, ಜನ ಒಳಗಡೆ ತುಂಬ್ಕೊಂಡವ್ರೆ. ಅಶೋಕ್ ಲೈಲ್ಯಾಂಡ್ ಇದು ದೋಸ್ತು. ನಂಬರ್ ಪ್ಲೇಟ್ ಇಲ್ದರೆ ಹೆಂಗ್ ಓಡಿಸ್ತಾರೆ, ಯಾಕೆ ಬೇಕು? ಆ, ಇನ್ನೇನ್ ಬಂದಿದೀವಿ ಬಾಡಿ ಬಿಲ್ಡ್ ಹತ್ರ. ಇಲ್ಲಿ ಮುಂದೆ ವಾಟರ್ ಟ್ಯಾಂಕರ್ ಕಾಣುತ್ತಲ್ಲ ಲೆಫ್ಟ್ ಸೈಡ್ ಅಲ್ಲಿ, ಆ ಲೆಫ್ಟ್ ಸೈಡ್ ಪಕ್ಕದ್ದೇ ಬಾಡಿ ಬಿಲ್ಡು. ಇಲ್ಲೇ ಗಾಡಿ ರೆಡಿ ಮಾಡಕ್ ಬಿಟ್ಟಿರೋದು. ಯಾವ್ದೋ ಸ್ಕೂಲ್ ಬಸ್ ಎಲ್ಲ ಹಾಕ್ಸ್ಕೊಂಡವ್ರೆ, ಸ್ಕೂಲ್ ಕಂಪ್ನಿದು. ಇಲ್ಲಿ ಬಿಟ್ಟಿದೀವಿ. ಅಲ್ಲಿದೆ ನಮ್ ಗಾಡಿ. ಎಲ್ಲ ರೆಡಿ ಮಾಡ್ತಾವ್ರೆ, ಏನ್ ಮಾಡ್ತಾರೆ ನೋಡೋಣ ಅಲ್ಲಿ ಹೋದ್ಮೇಲೆ. ಬಂದೆ ಬಾಡಿ ಬಿಲ್ಡ್ ಹತ್ರ. ನಮ್ ಲಲ್ಲಿ ಜೆ ಪಿ ಭಯ ಲಲ್ಲಿ ಯಜಮಾನ್ ಯಾಕ ಯಾವಾಗ ತಿರುಪತಿಲಿ ಬೋರ್ಡ್ ಹೊಡ್ಸಿತ್ತು, ತಿರ್ಗಾ ಇದ್ರಲ್ಲಿ ಬೋರ್ಡ್ ಹೊಡ್ಸ್ಕೊಂಡಿರೋದು.
ಲಾಸ್ಟ್ ಟೈಮು ಬಾಂಡಿ ತಲೆ ಹಾಕೋಗೆ ಮಾಡ್ತೀಯಾ?
ಧರ್ಮಸ್ಥಳದಲ್ಲಿ ಒಬ್ಬರೇ ಹೋಗ್ಬಿಟ್ಟು ಬೋರ್ಡ್ ಹೊಡ್ಸ್ಕೊಂಡ್ ಬಂದಿರೋದು. ನಮ್ಮ ಪೈಂಟ್ರ್ ಏನೋ ಕಳಿಸ್ತಾವ್ರೆ. ಏನಕ್ಕೆ ಪೈಂಟ್ರ್ ಇದು?
ನಮ್ ಡುಬಾಕರ್ ಫ್ರೆಂಡ್ರು
ಪೈಂಟ್ರು ನಮ್ಗೆ ಆರನೇ ತಾರೀಕು ಗಾಡಿ ಕೊಡ್ಬೇಕು ಪೈಂಟ್ರೆ.
ಇಲ್ಲ ದುಡ್ಡೇ ಬರಲ್ಲ.
ಹಾ ಅಷ್ಟೇ. ಬೇ ನಿಮ್ ಗಾಡಿ ಫುಲ್ ರೆಡಿ ಆಗೈತಾ? ರೆಡಿಯಾಗಿ ಇನ್ನೂ ರೆಡಿ ಐತೈತೆ. ಸಣ್ಣ ಪುಟ್ಟ ಕೆಲಸ ಇದಾವೆ ಮಾಡಬೇಕು.
ನಮ್ಮ ಗಾಡಿದು ಏನು ಮಾಡ್ತಾರೆ ನೋಡೋಣ. ಇದೆಲ್ಲ ರಿಮೂವ್ ಮಾಡಿಸಿ, ಪೈಂಟ್ ರಿಮೂವ್ ಮಾಡಿಸಿ ಫಸ್ಟಿಂದ ಪೈಂಟ್ ಮಾಡ್ತಾರದು. ಈ ಪೈಂಟ್ ಏನೋ ಉಜ್ತವ್ರೆ. ನಮ್ಮ ಅಣ್ಣ ಏನೋ ಗ್ರೈಂಡಿಂಗ್ ಮಾಡ್ತಾವನಾಗ್ಲೇ. ಇದೆಲ್ಲ ಪೈಂಟ್ ಎಲ್ಲ ರಿಮೂವ್ ಮಾಡ್ಬಿಡ್ತಾರೆ, ಪೂರ್ತಿ ಪೈಂಟ್ ರಿಮೂವ್ ಮಾಡಿ ಮಾಡೋದು. ಒಳಗಡೆ ಏನು ಮಾಡ್ಸಲ್ಲ, ಒಳಗಡೆ ಏನು ಕೆಲಸ ಇಲ್ಲ. ಶೇಪ್ ಎಲ್ಲ ಚೇಂಜ್ ಆಗೈತೆ. ಇದು ಮೊನ್ನೆನೆ ಮಾಡಿದ್ರು ಶೇಪ್ ಚೇಂಜು ಎಲ್ಲ ಆಗಿದೆ. ಇದ್ರದ್ದು ಡ್ಯಾಶ್ ಬೋರ್ಡ್ ಒಂದು ಚೇಂಜ್ ಮಾಡ್ಬೇಕು, ಗ್ಲಾಸ್ ಮಾಡಿಸ್ಬೇಕು. ಅಂಕಲ್ ಏನೋ ಗ್ಲಾಸ್ಗಳು ಅಂಟಾಕ್ತಾರೆ. ಏ ಅಂಕಲ್? ಹಾಂ, ನಿಮ್ಮನೆ ಆಯ್ತಾ ಎಲ್ಲ ಟಿಫನು? ಹಂಗಿರ್ ಸರಿ. ಇನ್ನು ಎ ಸಿದು ಮೇಲ್ಗಡೆ ನೀರು ಬರೋದು ಅದೊಂದು ರೆಡಿ ಮಾಡಿಸಿದ್ದೀನಿ, ಇದು ಮಾಡಬೇಕು. ಮೇಲೆ ಕತ್ತನ ಎ ಸಿ ಬಾಕ್ಸ್ ಎಲ್ಲ ಬಿಚ್ಚೈತೆ, ಎಲ್ಲ ಒಂದು ಕಡೆಯಿಂದ ಕ್ಲೀನಾಗಿ ನೀರು ಫಿಟ್ಟಿಂಗ್ ಮಾಡಿಸಿ ಬಾಕ್ಸ್ಗಳೆಲ್ಲ ಚೇಂಜ್ ಮಾಡಿಸಿ ರೆಡಿ ಮಾಡಬೇಕು. ಎಲ್ಲ ಬಿಚ್ಚಿ ಇಲ್ಲೆಲ್ಲ ಟಾರ್ ಶೀಟ್ ಹಾಕ್ಸ್ಬಿಟ್ಟು ನೀಟಾಗಿ ರೆಡಿ ಮಾಡಿಸ್ಬೇಕು. ಗ್ಲಾಸ್ ಫಿಟ್ಟಿಂಗ್ ಐತೈತೆ, ಪೈಂಟ್ ಇದೆಲ್ಲ ಉಜ್ತಾವ್ರೆ. ನೋಡೋಣ ಇವತ್ತು ಏನೇನು ಕೆಲಸ ಆಗುತ್ತೆ ಅಂತ. ಮೊನ್ನೆ ಬಂಪರು ಗ್ರಿಲ್ಲು ಎಲ್ಲ ಫಿಟ್ ಮಾಡೋರೆ. ಫ್ರಂಟ್ ಶೇಪ್ ಚೇಂಜ್ ಮಾಡಿದ್ದೀವಿ, ಮಾಡ್ಬೇಕು.
ಒಂದ್ ನಿಮಿಷ ಇರು.
ಏ ಏನು ಗುರು ಆಗೋಗಿರೋ ನಿಂದು?
ಏ ಗುರು, ತೆಗ್ದು ದುಡ್ಡು.
ಏ ನಿಂದೇನು ಮಾಮೂಲಿ ಇದ್ರದ್ದು ಮಾಡ್ತಾ ಇಲ್ಲ ತಗೋ ಲಾಗು ಲಾಗು.
ಲಾಗು. ಗುರು, ದುಡ್ಡು ತೆಗ್ದು
ಏನು ಏನು ಕಿತ್ತೋಗ್ಬಿಟ್ಟೈತೆ ಗುರು ನಿಂದು?
ಇದ್ದಾಗೈತೆ ಗುರು, ಎಲ್ಲ ಹಾಕೊಡು ಗುರು. ಆ ಕಾಣ ಬಿಡು.
ಇಲ್ಲ ಏನ್ ಗುರು ಹಿಂಗಿದ್ಯಾ?
ನೋಡಿ ಅಮ್ಮೆ ಅದು. ಅಪ್ಪ ಹಿಂಗ ಅನ್ನು ಆ ಅಂತ ಒಂದ್ ಟೈಮು.
ಹಾ ಸಮ ಸೂಪರ್ ಗುರು.
ನಮ್ಮ ಹತ್ರ ಬರಂಗಿಲ್ಲ ನೀವಿಬ್ರು. ಇವ್ರು ಲೇಟ್ ಮಾಡ್ತಾವ್ರ, ಇವ್ರಿಗೆ ಹೇಳಪ್ಪ, ಅದೆಲ್ಲ ಸಾವಿರಾರು ಜನ ನೋಡ್ತಾರೆ.
ಹಾ ನಮ್ಮ ಮೋಹನಣ್ಣ ಅಮ್ಮಮ್ಮ ಅಂದ್ರು ನಾಲ್ಕು ದಿವಸ ಮಾಡಿದ್ರು ಇದೊಂದು ಗ್ಲಾಸ್ ಇದು ಮಾಡ್ಕೊಡಕ್ಕೆ. ಗೊತ್ತಿರಬೇಕು, ಎಲ್ಲ ಲಾಸ್ಟಿಗೆ ಬಂದವ್ರೆ ಮೋಹನಣ್ಣ ಅನ್ಕೋತೀನಿ. ಹಾ ಮೋಹನಣ್ಣ ಲಾಸ್ಟಿಗೆ ಬಂದವ್ರೆ, ಇದೊಂದು ಚೆನ್ನಾಗಿಲ್ಲ ಅಂತ ಹೇಳಕ್ ಬಂದವ್ರೆ.
ಹೌದು ಗುರು, ಹೌದು ಗುರು, ಲಾಸ್ಟ್ ಲಾಸ್ಟ್ ಕಮರ್.
ಪ್ರಕಾಶಣ್ಣ ಕಿತ್ತಾಕಿ ಇನ್ ಮೇಲ್ ಪೂರ್ತಿ. ನಮ್ದು ಶೇಪ್ ದಿನ ಆಲ್ಟ್ರೇಷನ್ ಮಾಡ್ತಾವ್ರೆ. ಡ್ಯಾಶ್ ಬೋರ್ಡ್ ಎಲ್ಲ ಫಿಟ್ಟಿಂಗ್ ಆಯ್ತು. ಡ್ಯಾಶ್ ಬೋರ್ಡ್ ತೋರಿಸ್ತೀನಿ ಹೆಂಗಾಗೈತೆ ಅಂತ. ಡ್ಯಾಶ್ ಬೋರ್ಡ್ ಈ ಥರ ಫಿಟ್ಟಿಂಗ್ ಆಗೈತೆ. ಮೊದಲು ಓಲ್ಡ್ ಇತ್ತು, ಇವಾಗ ನ್ಯೂ ಡ್ಯಾಶ್ ಬೋರ್ಡ್ ಹಾಕವ್ರೆ. ಅದಾದ್ಮೇಲೆ ಎ ಸಿದೆಲ್ಲ ಬಿಚ್ಚಿ ಎ ಸಿದು ಟಾಪ್ ಪೂರ್ತಿ ಬಿಚ್ಚಿದ್ದೀನಿ.
ಎಲ್ಲ ಕಡೆ ನೀರು ಆಚೆ ಬರ್ತಿತ್ತು. ಇಲ್ಲೊಂದು ಸ್ವಲ್ಪ ನೀರು ಲೈಟಾಗಿ ಡ್ರಾಪ್ ಆಗೋದು, ಅದಕ್ಕೆ ಇರಲಿ ಒಂದು ಸತಿ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಬಿಚ್ಚಿದ್ದೀನಿ. ಗ್ಲಾಸ್ದು ಎಲ್ಲ ಹಾಕ್ತವ್ರೆ, ಇನ್ನು ಕಡೆ ಸೈಡ್ ಹಾಕಬೇಕು. ಗ್ಲಾಸ್ ಎಲ್ಲ ಪ್ರೈಮರ್ ಹೋಗಿತ್ತು ಅಲ್ಲಿ ಮೇಲ್ಗಡೆ ಎಲ್ಲ, ಈ ಥರದ್ದೆಲ್ಲ ಬಾರ್ಡ್ರ್ ಗೀಡ್ರೆಲ್ಲ ನೀಟಾಗಿ ಹಾಕ್ಬಿಟ್ಟು ಫಸ್ಟಿಂದ ಮಾಡಿಸೋದು ಹಾಕ್ಸ್ತಾ ಇದ್ದೀನಿ. ಎಚ್ ಬೀಡಿಂಗು ಎ ಸಿ ಹಾಕಿದಾಗ ಎ ಸಿ ಕೂಲಿಂಗು ಆಚೆ ಹೋಗ್ಬಾರ್ದು ಅನ್ನೋದಕ್ಕೆ ಎಚ್ ಬೀಡಿಂಗ್ ಹಾಕ್ತಾರೆ ಎರಡು ಗ್ಲಾಸ್ ಸೆಂಟ್ರಿಗೆ ಈ ಥರ. ಇದೆಲ್ಲ ಇಲ್ಲಿದೆಲ್ಲ ಈ ಥರ ಹಾಕ್ತಾರೆ. ಇದಾದ್ಮೇಲೆ ಏನಿಲ್ಲ, ಇಂಟೀರಿಯರ್ ಒಂದ್ಸತಿ ಕ್ಲೀನ್ ಮಾಡಿಸ್ಕೊಂಡ್ರೆ ಅಷ್ಟೇ ಕೆಲಸ ನಮ್ಮದು. ಪೈಂಟ್ಗೆಲ್ಲ ಉಜ್ಜಿ ರೆಡಿ ಮಾಡೋರೆ, ಎಲ್ಲ ತೆಗ್ಸ್ಬಿಡ್ತೀನಿ. ಪೈಂಟ್ ರಿಮೂವ್ ಮಾಡ್ಬಿಟ್ಟು ಪೈಂಟ್ ಮಾಡ್ತಾರೆ. ಇದು ಶೇಪ್ ಈ ಥರ ಬರುತ್ತೆ. ಈ ಕಡೆ ಎಲ್ಲ ಕಂಪ್ಲೀಟ್ ತೆಗೆದ್ಬಿಟ್ಟವ್ರೆ ಪೈಂಟ್ದು. ಡೈಲಿ ಆರು ಗಂಟೆವರೆಗೂ ಇರ್ತಿದ್ದೆ, ಇವತ್ತು ಸ್ವಲ್ಪ ಬೇಗನೆ ಹೋಯ್ತಾ ಇದೀನಿ. ಒಬ್ಬನೇ ಇದ್ದೆ, ಹುಡುಗರು ಯಾರು ಇರಲಿಲ್ಲ, ಎಲ್ಲ ಡ್ಯೂಟಿಗಳಿಗೆ ಹೋಗಿದ್ರಲ್ಲ, ಹಂಗಾಗಿ ಒಬ್ಬನೇ ಇದ್ದೆ. ಅದಕ್ಕೆ ಬೇಗನೆ ಹೋಗ್ತಾ ಇದ್ದೀನಿ. ಡ್ಯಾಶ್ ಬೋರ್ಡ್ ಎಲ್ಲ ನಿಲ್ಸಿದ್ರು, ಎಲ್ಲ ಟಿಂಕರಿಂಗ್ ಕೆಲಸ ಪೂರ್ತಿ ಮುಗ್ದೈತೆ. ಇನ್ನಿದ್ರೆ ಸಣ್ಣ ಪುಟ್ಟ ಇರಬೇಕು, ಅದು ಬಿಟ್ಟರೆ ಇನ್ನೇನಿಲ್ಲ. ಇನ್ನು ನೆಕ್ಸ್ಟ್ ಬಂದು ಪೈಂಟ್ಗೆನೆ ಗಾಡಿ ಪೈಂಟ್ ಒಂದಾದರೆ ನಮ್ಮ ಕೆಲಸ ಮುಗೀತು. ಇವಾಗ ಸದ್ಯಕ್ಕೆ ಯಾರು ಇರಲಿಲ್ಲ ಅಂದ್ಬಿಟ್ಟು ಡೈಲಿ ಆರು ಗಂಟೆವರೆಗೂ ಇರ್ತಾಯಿದ್ದೆ ಅಲ್ಲೇ. ಬೇಗ ಹೋಗೋಣ ಇವತ್ತಂತ ಅಂದ್ಬಿಟ್ಟು ಹೊರಟಿದ್ದೀನಿ. ಇವಾಗ ಮೂರು ಗಂಟೆ ಟೈಮ್ ಆಗಲೇ ಮೂರು ಗಂಟೆ ಆಗೈತೆ. ಹೋಗಿ ನಮ್ಗೇನು ಕೆಲಸ ಇಲ್ಲ ಇವಾಗ. ಶನಿವಾರ ಭಾನುವಾರ ನಾಳೆ ನಾಳಿದ್ದು ಫ್ರೀ ಇರೋದ್ರಿಂದ, ಇವತ್ತು ಶುಕ್ರವಾರ ನಾಳೆ ಶನಿವಾರ ಭಾನುವಾರ ಫ್ರೀ ಇರೋದ್ರಿಂದ ಟಿ ಟಿಗೆ ತರ್ಟಿ ತ್ರೀಗೆ ಎಲ್ಲದಕ್ಕೂ ಡ್ಯೂಟಿ ಹಾಕಬೇಕು. ಯಾವ ಡ್ಯೂಟಿಗಳು ಬೇರೆ ಎಂಕ್ವೈರಿ ಇಲ್ಲ. ನೋಡೋಣ, ಯಾವ ಡ್ಯೂಟಿ ಎಂಕ್ವೈರಿ ಮಾಡಿಬಿಟ್ಟು ಗಾಡಿಗಳು ಡ್ಯೂಟಿಗೆ ಹೋದರೆ ಸ್ವಲ್ಪ ನೆಮ್ಮದಿ ಆಗುತ್ತೆ. ಒಂದು ಗಾಡಿ ನಿಂತಿದ್ರೆ ಒಂದು ಎರಡು ಗಾಡಿ ಡ್ಯೂಟಿ ಮಾಡ್ತಾಯಿದ್ರು ಭಯ ಆಗಲ್ಲ. ಟ್ಯಾಕ್ಸು, ಇನ್ಸೂರೆನ್ಸು, ಎಫ್ ಸಿ ಅವು ಇವು ಅಂದ್ಕೊಂಡು ಲೋನು, ಮನೆ ಮೇಂಟೆನೆನ್ಸ್ ಎಲ್ಲ ಅದಕ್ಕೂ ಖರ್ಚು ಇದ್ದೇ ಇರುತ್ತಲ್ಲ. ಹಂಗಾಗಿ ಸ್ವಲ್ಪ ಡ್ಯೂಟಿಗಳು ಮಾಡ್ತಾಯಿದ್ರೆ ಏನು ಭಯ ಆಗಲ್ಲ. ಡ್ಯೂಟಿಗಳಿಲ್ಲ ಅಂದರೆ ಸ್ವಲ್ಪ ಭಯ ಆಗ್ಬಿಡುತ್ತೆ. ನೋಡೋಣ, ನಿಮಗೆ ಯಾವುದಾದ್ರೂ ವೆಹಿಕಲ್ಸ್ ಬೇಕಿತ್ತು ಅಂದರೆ ನನ್ನ ನಂಬರು ಸ್ಟಾರ್ಟಿಂಗು ಎರಡು ಮೂರು ವೀಡಿಯೋದಲ್ಲಿದೆ, ಅದ್ರಲ್ಲಿ ನಂಬರ್ ತಗೊಂಡು ಕಾಲ್ ಮಾಡಿ. ಸುಮ್ಮ ಸುಮ್ಮನೆ ಮಾಡೋಕೆ ಹೋಗ್ಬೇಡಿ, ಏನಾದ್ರು ಡ್ಯೂಟಿ ಇತ್ತು ಅಂದರೆ ಮಾತ್ರ ಮಾಡಿ.
ಬಸ್ಸಲ್ಲಿ ಹೋಗ್ಬೇಕಾದ್ರೆ ಮುಂದೆ ನೋಡಿ ಸಿಗ್ನಲ್ಲು. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಬಸ್ಸು ಟಿ ಟಿ ಕಾರಲ್ಲಿ ಹೋಗ್ಬೇಕಾದ್ರೂ ಸಹ ಅಷ್ಟೇನೆ, ಸಿಗ್ನಲ್ ಎಷ್ಟೇ ಉದ್ದ ನಿಂತಿರ್ಲಿ ಹಿಂದೆ ನಿಂತ್ಕೊಂಡೇ ಹೋಯ್ತೀವಿ ಫಾಲೋ ಮಾಡ್ಕೊಂಡು, ಸಿಗ್ನಲ್ ಆದ್ಮೇಲೆ ಹೋಗೋಣ ಇರೋ ಅಂದ್ಬಿಟ್ಟು. ಈ ಟೂ ವೀಲರಲ್ಲಿ ಓಡಾಡಕ್ ನಿಂತ್ಕೊಂಡ್ರೆ ಯಾವ ಸಂಧಿ ರೋಡು ಸಣ್ಣ ರೋಡು ಗೊತ್ತಿರ್ಲಿ ಗೊತ್ತಿಲ್ದೇ ಇರ್ಲಿ ಎಲ್ಲ ರೋಡಲ್ಲೂ ಓಡಾಡ್ತಾ ಇರ್ತೀವಿ. ಯಾವ ರೋಡು ಬಿಡಲ್ಲ. ಆ ರೋಡ್ ಗೊತ್ತಿಲ್ಲ ಅಂತಂದ್ರೂ ಹೋಗೋದೆ, ರೋಡ್ ಗೊತ್ತಿದ್ರು ಹೋಗೋದೆ. ಮೂರ್ ಮೂರ್ ರೋಡು ನಾಲ್ಕು ನಾಲ್ಕು ರೋಡ್ ನೋಡ್ಕೊಂಬಿಡೋದು, ಎಲ್ಲ ರೋಡಲ್ಲೂ ಓಡಾಡೋದು. ನೋಡ್ರಿ, ಹಿಂಗೊಂದು ರೋಡು ಹಿಂಗೊಂದು ರೋಡು, ಇಲ್ಲಿ ಯಾವ ರೋಡಲ್ಲಿ ಹೋದ್ರೂ ಹೋಗೋದೆ, ಯಾವ ರೋಡಲ್ಲಿ ಹೋಗೋಣ ಅನ್ನಂಗೆ ಆಗ್ಬಿಟ್ಟಿರುತ್ತೆ ಹೋಯ್ತಾ ಹೋಯ್ತಾ. ಒಂದು ವಿಡಿಯೋ ಮಾಡಿದ್ದೆ, ನಮ್ದು ಈ ರೋಡ್ ಯಾವಾಗೂ ಜಾಮ್ ಇರುತ್ತೆ ಅಂತ ಅಂದ್ಬಿಟ್ಟು, ಬೆಳಿಗ್ಗೆ ಟೈಮಲ್ಲಿ ತೆಗೆದ್ರೆ ಪಾಸ್ ಆಗ್ಬೋದು ಅಂತ. ನೋಡ್ರಿ ನಮ್ಮ ರೋಡು ಯಾವಾಗೂ ಜಾಮ್ ಇರುತ್ತೆ. ಮೊದ್ಲು ಇಲ್ಲಿ ಹಳೆ ಪಾರ್ಕಿಂಗ್ ಇತ್ತು ನಮ್ದು, ಮೊದ್ಲು ಗಾಡಿ ಹಾಕೊಂಡಿದ್ದು, ಹೆಂಗೋ ಅಣ್ಣ ರಸ್ತೆನ ಬಿಟ್ಟಿದ್ರು ಹಾಕೊಂಡಿದ್ದ. ನೋಡಿ ಅಲ್ಲಿ ಎಷ್ಟು ಜಾಮ್ ಐತೆ, ಪೂರ್ತಿ ಜಾಮ್. ಮೊದ್ಲೆಲ್ಲ ಹಿಂಗೆ ಇಲ್ಲಿ ಪಾರ್ಕಿಂಗ್ ಮಾಡ್ಕೊತಿದ್ದ. ಇಲ್ಲಿ ಹೆಂಗೋ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಮೂರು ತಿಂಗಳವರೆಗೂ ಇಲ್ಲೇ ಪಾರ್ಕಿಂಗ್ ಮಾಡ್ಕೊಂಡಿದ್ದೆ, ಹೆಂಗೋ ನೆಮ್ಮದಿಯಾಗಿತ್ತು. ಇವಾಗ ಬಾಡಿಗೆಗೆ ಬಿಟ್ಟು ಬಿಟ್ಟಾರೆ ಈ ಜಾಗ, ಹಂಗಾಗಿ ಪಾರ್ಕಿಂಗ್ ಬೇರೆ ಕಡೆ ಚೇಂಜ್ ಮಾಡ್ಕೊಂಡಿದ್ದೀವಿ. ನೋಡ್ರಿ ಈ ರೋಡು ಇಷ್ಟು ಜಾಮ್ ಐತೆ, ಹ್ಮ್ ಇಷ್ಟು ಜಾಮ್ ಐತೆ ರೋಡು. ಇದು ಬೇಕ್ರಿ ಅಡ್ಡ ನಮ್ಮ ಭಟ್ರು. ಭಟ್ರೆ ಏನ್ ಸಮಾಚಾರ?
ಯಾರು ವಿಡಿಯೋ ವಿಡಿಯೋ ಮಾಡ್ತಾ ಇದೀರಾ?
ಹಾ, ಒಂದು ಕಾಪಿ ಕೊಡ್ರಿ. ಇವತ್ತಿನ ಕೆಲಸ ನಮ್ದು ಮುಗೀತು ಇವತ್ತಿಗೆ. ಇನ್ನು ನಾಳೆ ನೋಡೋಣ ಏನಾನ ಇತ್ತು ಅಂದ್ರೆ. ನಾಳೆ ತಿರ್ಗಾ ಸೇಮ್ ಬಾಡಿ ಬಿಲ್ಡ್ಗೆ ಹೋಗೋದು. ಇವಾಗ ಗಾಡಿಗೆ ಸದ್ಯಕ್ಕೆ ಯಾವುದಕ್ಕೂ ಹೋಯ್ತಾ ಇಲ್ಲ, ಎಲ್ಲ ಹುಡುಗರಿದ್ದಾರೆ. ಟಿ ಟಿಗೆ ಒಬ್ರು ಡ್ರೈವರ್ ಬೇಕು ಸದ್ಯಕ್ಕೆ, ಟಿ ಟಿಗೆ ಯಾರು ಡ್ರೈವರ್ ಇಲ್ಲ. ನೋಡ್ಬೇಕು, ಯಾರನ್ನ ಒಬ್ರು ಡ್ರೈವರ್ ಹುಡುಕ್ಬೇಕು. ಇವತ್ತು ಬೇಗ ಬಂದಿರೋ ಕಾರಣ ಮನೇಲಿ ಏನು ಅಡುಗೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಏನೂ ಇಲ್ವಾ? ಓ ಒಳ್ಳೆ ಕತೆ, ಏನೂ ಮಾಡಿಲ್ಲ. ಟೀ ನೀ ಕುಡಿ, ನಾನು ಕುಡ್ದೆ.
ಸರಿ, ಇವಾಗ ಮಾಡ್ಲಾ? ಅನ್ನಕ್ಕಿಲ್ಲ.
ಅನ್ನಕ್ಕೆ ಹ್ಞೂ ಅನ್ನಕ್ಕಿಡು, ಇದು ಕೈ ಕಾಲು ತೊಳ್ಕೊಂಬರ್ತೀನಿ, ಅನ್ನಕ್ಕಿಡು. ಓಕೆ ಸ್ನೇಹಿತರೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಹಿಂಗೆ ಇನ್ನೇನು ಟ್ರಿಪ್ಪೆಲ್ಲ ಸ್ಟಾರ್ಟ್ ಆಗುತ್ತೆ, ಹಂಗಾಗಿ ಇನ್ನು ಜಾಸ್ತಿ ವೀಡಿಯೋಗಳು ಮಾಡ್ತಾಯಿರ್ತೀನಿ. ಈಗ ಸ್ವಲ್ಪ ಕಮ್ಮಿ ಕಮ್ಮಿ ಅಂದರೆ ಒಂದು ಎರಡು ದಿನಕ್ಕೆ ಒಂದು ಮೂರು ದಿನಕ್ಕೆ ಒಂದು ಹಿಂಗೆ ಹಾಕ್ತೀನಿ ವೀಡಿಯೋ. ನೆಕ್ಸ್ಟು ಇನ್ನು ನಮ್ಮದು ಟ್ರಿಪ್ ಸ್ಟಾರ್ಟ್ ಆದರೆ ಬ್ಯಾಕ್ ಟು ಬ್ಯಾಕ್ ವೀಡಿಯೋ ಮಾಡ್ತಾಯಿರ್ತೀನಿ. ಓಕೆ ಸ್ನೇಹಿತರೆ, ಬಾಯ್.